ಏನಾದ್ರೂ ಇನ್ನು ಹೆಚ್ಚಿಗೆ ಹೇಳ್ಬೇಕಾ ಸರ್? ಈಗ ಆರ್ಡರ್ಸ್ ಪಾಸ್ ಮಾಡಕ್ಕೆ ಜಾಸ್ತಿ ಕ್ಲಿಯರ್ ಮಾಡಿದೀನಿ ಅಂದ್ರೆ ಪೆಂಡಿಂಗ್ ಇಟ್ಟಿದ್ದು ಯಾರು sir? Whose responsibility is it? Are you doing him a favour? Are you doing him a favour? ನೀವು ಅವ್ರ ಕೆಲಸ ಮಾಡ್ತಾ ಇದ್ದೀರಾ? ಈ ಪೆಂಡಿಂಗ್ ಇಟ್ಟಿದ್ ಯಾರು? ಬೇರೆಯವ್ರ ಕೆಲಸ ಏನಾದ್ರೂ ನಿಮ್ಮ ಮೇಲೆ ಕೊಟ್ಟಿದೀವಾ ನಾವು? ನೀವು DDLR ಆಗಿ 10 ವರ್ಷ ಆಗಿದೆ, ಎಷ್ಟು ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀರಿ ಗೊತ್ತಿಲ್ಲ. Collectively this pendency is because of you. ಈಗ ಹೊಸ AC ಬಂದ್ಬಿಟ್ಟು ಹೇಳ್ಬೋದು, ನಾನು ತಹಶೀಲ್ದಾರ್ ಆಗಿದ್ದೆ, AC ಬಿಟ್ಟು ಹೋಗಿದ್ದಾರೆ, ನಾನ್ ಮಾಡ್ಬೇಕು ಅಂತ. This is you have created the pendency. You can't say that I am dealing with the pendency because this is exclusive domain of you. Anyway, I think ಅದಕ್ಕಿಂತ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಆಗೋದಿಲ್ಲ.
ಈಗ ನೋಡಿಪ್ಪ, what.